ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು Shruthi, ನಿಮ್ಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಇದು ವೀಣಕ್ಕ ಅವ್ರ ಮನೆ ಗೃಹ ಪ್ರವೇಶದ ಎರಡನೇ ದಿನದ ವ್ಲಾಗ್. ಹೋದ್ ವ್ಲಾಗಲ್ಲಿ ನಾನು ನೈಟ್ವರೆಗೂ ಏನೇನಾಗಿತ್ತು ಹಿಂದಿನ ದಿನ ಪೂಜೆ ಎಲ್ಲ ಹಾಕಿದ್ದೆ. ಇವತ್ತು ಗೃಹ ಪ್ರವೇಶದ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಇದನ್ನ ಇಲ್ಲಿ ಈ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ನಾನು, ವಿನೋತಕ್ಕ, ಅನಿತಕ್ಕ, ಬಬಿತಾ ಎಲ್ರೂ ಸ್ನಾನ ಮಾಡ್ಕೊಂಡು ಇವಾಗ ಗೃಹ ಪ್ರವೇಶದ ಮನೆ ಹತ್ರ ಹೋಗ್ತಾ ಇದ್ದೀವಿ. ನಾವು ರಾತ್ರಿ ವೀಣಕ್ಕ ಅವ್ರ ಮನೆ ಫ್ರೆಂಡ್ ಮನೆಯಲ್ಲೇ ಮಲಗಿದ್ದು, ಅಂದ್ರೆ ಪಕ್ಕದಲ್ಲೇನೆ ವೀಣಕ್ಕ ಅವ್ರ ಮನೆ ಹತ್ರನೇ ಅವ್ರ ಮನೆಯಲ್ಲಿ ಮಲಗಿ ಅಲ್ಲೇನೆ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಬೆಳಗ್ಗೆ ಬೇಗ ಬಂದಿದೀವಿ. ನಾವು ಬರೋಕ್ಕೂ ಮುಂಚೆ ಭಟ್ರಾಗ್ಲೇ ಅವ್ರ ಕೆಲ್ಸಗಳನ್ನ ಶುರು ಮಾಡ್ಕೊಂಡಿದ್ದಾರೆ. ಯಾರು ಬರ್ಲಿ ಬಿಡ್ಲಿ, ಅವ್ರವ್ರ ಕೆಲ್ಸಗಳಾಗ್ತಾ ಇರುತ್ತೆ ಅಲ್ವಾ. ಇವಾಗ ವೀಣಕ್ಕ ಅವ್ರ ಮನೆಯಲ್ಲೂ ಎಲ್ಲರೂ ರೆಡಿಯಾಗಿ ಬೇಗನೆ ಎಲ್ಲಾನು ರೆಡಿ ಮಾಡ್ಕೊತಾ ಇದ್ದಾರೆ. ಜೋಯಿಸ್ರ ಆಲ್ರೆಡಿ ಬಂದಿದ್ದಾರೆ. ಇವಾಗ ಶಾಸ್ತ್ರದ ನೀರು ತರೋದಕ್ಕೆ ಏನೇನ್ ಬೇಕೋ ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲಾನು ರೆಡಿ ಮಾಡ್ಕೊಳ್ಳೋಷ್ಟ್ರೊಳಗೆ ಸ್ವಲ್ಪ ಬೆಳಕಾಗೋಯ್ತು. ಅವ್ರಿಗೆ ಏನು ಒಳ್ಳೆ ಟೈಮ್ ಕೊಟ್ಟಿರ್ತಾರೆ ಆ ಟೈಮಲ್ಲೇನೆ ಜೋಯಿಸ್ರೆಲ್ಲ ನೀಟಾಗಿ ಪೂಜೆ ಎಲ್ಲ ಮಾಡಿಕೊಟ್ರು. ಇವಾಗ ನಾವಿಲ್ಲಿ ಎಷ್ಟು ಜನ ಪೂಜೆ ಮಾಡ್ತಾ ಇದ್ದೀವಿ. ಇಲ್ಲಿ ನಾನು, ವಿನುತಕ್ಕ, ನಿತಕ್ಕ ಇಷ್ಟೇನೆ ಅವ್ರಿಗೆ ರಿಲೇಟಿವ್ಸ್ ಆಗ್ಬೇಕು. ಇನ್ನು ಅಕ್ಕಪಕ್ಕ ಇರೋ ಅಕ್ಕಂದಿರೆಲ್ಲ ಅವರು ವೀಣಕ್ಕಂಗೆ ತುಂಬಾ ಕ್ಲೋಸ್ ಫ್ರೆಂಡ್ಸು, ಹಾಸನಲ್ಲಿರೋರು, ಮಟ್ನೋಲಿನಲ್ಲಿರೋರು. ಇಷ್ಟು ಜನನು ನಾವು ಬೆಳಗ್ಗೆ ಎದ್ದು ಶಾಸ್ತ್ರ ನೀರು ತಗೊಂಬರೋದಕ್ಕೆ ಅಂತ ಬೇಗ ರೆಡಿ ಆಗಿದ್ವಿ. ಇನ್ನು ಅದೆಲ್ಲ ಪೂಜೆ ಎಲ್ಲ ಆದ್ಮೇಲೆ ಇವಾಗ ಹಾಲುಕ್ಸೋ ಶಾಸ್ತ್ರ ನಡೀತಾ ಇದೆ ಒಳಗಡೆ.
ಈಗ ನೀವು ರೆಡಿ ಆಗೋಷ್ಟೊಳಗೆ ನಾವು ಅವ್ರು ರೆಡಿ ಆಗ್ತಾರೆ, ಆಮೇಲೆ ನೀವು ರೆಡಿ.
ಶ್ರುತಿ ಜೋಡಿ.
ನಿಮ್ಮಿಲ್ಲ, ನಿಮ್ಮ ಪಾಪ.
ಯೂಟ್ಯೂಬ್
ಫಾಲೋ ಮಾಡ್ಬೇಕಾ?
Shruthi ಏನು ಅವ್ರದ್ದು?
ಏನು?
Kannadathi.
ಅಲ್ಲ, ಅವ್ರು ಹೇಳ್ತಾರಲ್ಲ, ನಮ್ಮ ಫೇಸ್ ಫಾಲೋ ಮಾಡಿ.
ಅದೇನೆ ಹೇಳಿ.
ಮಾಡಿ ಮಾಡಿ. ಇವನು ದಿಗಂತ್ ಅಂತ, ವೀಣಕ್ಕನ್ ಮಗ. ಇವನ್ದು ಇವತ್ತು ಬರ್ಡೇ ಇತ್ತು. ಒಂದ್ 3-4 ಡೇಟ್ ಕೊಟ್ಟಿದ್ರಂತೆ ಜೋಯಿಸ್ರು. ಅದ್ರಲ್ಲಿ ಇವನ್ ಬರ್ಡೇ ಡೇಟ್ ಕೂಡ ಒಂದಿತ್ತಂತೆ. ಅದಕ್ಕೋಸ್ಕರ ಬರ್ಡೇ ದಿನನೇ ಇರ್ಲಿ ಅಂತ ಹೇಳ್ಬಿಟ್ಟು ಅವತ್ತಿನ ದಿನನೇ ಗೃಹ ಪ್ರವೇಶನ ಹಾಕೊಂಡಿದ್ರು. ಅದಕ್ಕೆ ಎಲ್ರು ರೇಗಿಸ್ತಾ ಇದ್ರು, ಬರ್ಡೇ ದಿನ ಮಗನ್ಗೆ ಮನೆನೇ ಗಿಫ್ಟ್ ಕೊಟ್ಟಿದ್ದೀರಾ ನೀವು ಅಂತ ಹೇಳ್ಬಿಟ್ಟು. ಜೋಯಿಸ್ರವ್ರಿಗೆ ಹೇಳ್ತಾ ಇದ್ದಾರೆ, ಹಾಲುಕ್ಕುವಾಗ ಈ ರೀತಿ ಮನ್ಸಲ್ಲಿ ಅನ್ಕೊಂಡು 3 ಜನನು ಒಟ್ಟಿಗೆ ಈ ರೀತಿ ಸಕ್ಕರೆನ ಹಾಕಿ ಅಂತ ಹೇಳ್ಬಿಟ್ಟು. ಇವಾಗ ಹಾಲುಕ್ಸಿ ಆಯ್ತು. ನೆಕ್ಸ್ಟ್ ಮುಂದಿನ ಏನು ಪೂಜೆ ಎಲ್ಲ ಇರುತ್ತೆ ಅದಕ್ಕೆಲ್ಲ ಇವಾಗ ರೆಡಿ ಮಾಡ್ಕೊಳ್ಬೇಕು.
ಈ ಕ್ಲಿಪ್ಪು ಫೋಟೋಗ್ರಾಫರ್ಗೋಸ್ಕರ ಇನ್ನೊಂದ್ಸಲ ಎರಡನೇ ಸಲ ತೆಗ್ದಿರೋವಂಥದ್ದು. ಫಸ್ಟ್ ಹಾಲು ಕುಸುವಾಗ ಅವರು ಎಲ್ಲ ಆಚೆ ಹೋಗ್ಬಿಟ್ಟಿದ್ರು, ಅದಕ್ಕೆ ಇದನ್ನ ಮತ್ತೆ ಫೋಟೋಗ್ರಾಫರ್ಗೋಸ್ಕರ ತೆಗ್ಸಿದ್ದು. ಬಬಿತಾ ಎಲ್ರಿಗೂ ಹಾಲು ಕೊಡ್ತಾ ಇದ್ದಾಳೆ. ಹಾಲು ಉಗ್ಸಿದ್ಮೇಲೆ ಅದೇ ಹಾಲನ್ನ ಎಲ್ರಿಗೂ ಪ್ರಸಾದ ಅಂತ ಹೇಳಿ ಕೊಡ್ಬೇಕಲ್ವಾ, ಅದಕ್ಕೋಸ್ಕರ ಬಬಿತಾ ಎಲ್ರಿಗೂ ಕೊಡ್ತಿದ್ದಾಳೆ. ಈ ಕಡೆ ದಿಗಂತ್ಗೆಲ್ಲ ನೀಟಾಗಿ ರೆಡಿ ಮಾಡ್ತಾ ಇದ್ದಾರೆ. ಅಂದ್ರೆ ರೆಡಿಯಾಗಿದ್ದ ಅವನು ಫೋಟೋ ತೆಗಿಯೋದಕ್ಕೆ ಅಂತ ರೆಡಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಅವ್ನ ಬರ್ಡೇ, ಅದಕ್ಕೋಸ್ಕರ ಎಲ್ಲರೂ ಅವ್ರವ್ರ ಫೋಟೋದಲ್ಲಿ ಒಂದೊಂದು ಫೋಟೋಸ್ನ ತೆಕ್ಕೊಂತ ಇದ್ದಾರೆ, ಚೆನ್ನಾಗಿ ಕಾಣಿಸೋವಂಥದ್ದು. ಇವಾಗ ವೀಣಕ್ಕ ಹಾಲೆಲ್ಲ ಉಗ್ಸಿ ಬಂದ್ಮೇಲೆ ಸೀರೆ ಎಲ್ಲ ಚೇಂಜ್ ಮಾಡ್ಕೊಂಡು ಸತ್ಯನಾರಾಯಣ ಪೂಜೆಗೆ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾ ಇದ್ದಾರೆ. ರಸ್ಟ್ ಆರೆಂಜ್ ಕಲರ್ದು ಸೀರೆ ತಗೊಂಡಿದ್ರು, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವ್ರ ಫ್ರೆಂಡೇನೆ ಪಾರ್ಲರ್ ಅವರು, ಅವ್ರ ಮನೆ ಎದುರುಗಡೆನೆ ಇರೋದ್ರಿಂದ ಅವ್ರಿಗೇನು ತೊಂದರೆ ಆಗಿಲ್ಲ, ಪಾರ್ಲರ್ ಅವ್ರು ಬರ್ಬೇಕು ಹೋಗ್ಬೇಕು ಎಲ್ಲ ಇದು ಅಂತ ಹೇಳ್ಬಿಟ್ಟು ನೀಟಾಗಿ ಸಮಾಧಾನವಾಗಿ ರೆಡಿ ಆಗ್ಬಿಟ್ಟು ಬಂದ್ರು.
ನಮ್ಮ ಅಕ್ಕ ಯಾರಕ್ಕ?
ಔಟ್ಫಿಟ್ ಒಂದು ನಿಮಿಷ, ಔಟ್ಫಿಟ್ ಇರಿ.
ಬೆಳಗ್ಗೆಯಿಂದ ಸಾಹಸ ಮಾಡಿ ಹುಟ್ಟಿ ಮೇಂಟೈನ್ ಮಾಡ್ತಾ ಇದ್ದೀನಿ ಮಗಳು.
ಏನು ಎಷ್ಟೊಂದು ಹೈಟ್ ಡಿಫ್ರೆನ್ಸ್ ಇದೆಯಲ್ಲ ನಿಮಗೂ ನಿಮ್ಮ?
ಅದು ನಾವು ಎಕ್ಸ್ಟ್ರಾ ಫಾರಿನಿಂದ ಫುಡ್ ತರಿಸ್ತಾ ಇದೀವಿ. ಜೀನ್ಸ್ ಅಲ್ಲಿ ಬಂದ್ಬಿಟ್ಟಿದೆ ಅದು. ಆಮೇಲೆ ಊಟ ಮಾಡುವಾಗ ಸಿಗ್ತೀವಿ.
ಬಾಯ್.
ಪೂಜೆ ವಿಡಿಯೋ ಎಲ್ಲ ಮಿಸ್ ಆಗ್ಬಿಟ್ಟಿದೆ. ಪೂಜೆ ಎಲ್ಲ ಆದ್ಮೇಲೆ ಇವಾಗ 5 ಜನ ಮುತ್ತೈದೆಯರು ವೀಣಕ್ಕ ಅವ್ರ ಫ್ಯಾಮಿಲಿಗೆ ಆರತಿ ಮಾಡ್ತಾ ಇರೋದು.
ಶ್ರುತಿ ಅವರೇ ಹೇಳಿ, ಯಾಕೆ ಹಿಂಗಿದ್ದೀರಾ?
ನಿದ್ದೆ ಬರ್ತೈತೆ ಗೈಸ್, ತುಂಬಾ ನಿದ್ದೆ ಬರ್ತೈತೆ. 4 ಗಂಟೆಗೆ ಇವ್ರ ಅಮ್ಮ ಇವ್ರ ಚಿಕ್ಕಮ್ಮ ಎದ್ದೇಳಿಸಿ ಸ್ನಾನ ಮಾಡಿಸಿ ಕರ್ಕೊಂಡ್ ಬಂದ್ರು. ಯಾಕೆಂದ್ರೆ ಶಾಸ್ತ್ರದ ನೀರ್ ತರಕ್ ಹೋಗ್ಬೇಕು, ಅದಕ್ಕೆ ಪಾಪ ಬಂದ್ ಮಾಡ್ಬೇಕು. ನಾವು ಮಾಡಿದೀವಿ, ಮುಗ್ಸಿದೀವಿ. ಇವಾಗ ಗೆಟ್ಟಿಂಗ್ ನಿದ್ದೆ ಇವಾಗ. ಇವಳು ಇವಳಿಗೆ ಕೋಲ್ಡ್ ಆಯ್ತಾ, ನನಗೆ ನಿದ್ದೆ ಆಗಿಲ್ಲ ಅಂದ್ರೆ ತಲೆನೋವು.
ನಿಮ್ದು ಹೆಸರಲ್ಲೇ ಇದೆ ತಲೆನೋವು ಶ್ರುತಿ.
ಇವಳಿಗೆ ಶೀತ ಹಾಸನದ.
ಅವರು ಅಕ್ಷಿ ಬಬಿತಾ.
ರಾತ್ರಿ ಇವಳು ಇವರಮ್ಮ ಇವ್ರ ಚಿಕ್ಕಮ್ಮ, ಯಾರ್ ಚಿಕ್ಕಮ್ಮ ಅಂತ ಗೊತ್ತಿಲ್ಲ, ಅನಿತಕ್ಕ ವಿನುತಕ್ಕ ಬಬಿತಾ 3 ಜನ ನಿದ್ದೆ ಮಾಡಕ್ ಬಿಟ್ಟಿಲ್ಲ guys ನಮಗೆ. ಗೊರ್ಕೆ ಅಲ್ಲ ಅದು, ಗೊರ್ಕೆಯಿಂದ ಅಲ್ಲ, ಅವ್ರಿಗೆ ಏನಿದು ವೀಸಿಂಗ್ ಅಲ್ಲ, ಶೀತ. ಶೀತಕ್ಕೆ ಅವ್ರಿಗೆ ನಮಗ್ ನಿದ್ದೆ ಮಾಡಕ್ ಬಿಟ್ಟಿಲ್ಲ. ಸೊರ್ಕ ಸೊರ್ಕ ಅಂದಿ ಅಂದಿ ನಿದ್ದೆ ಮಾಡಕ್ ಬಿಟ್ಟಿಲ್ಲ. ಬಬಿತಾ ಈ ಕಡೆ ಬದಲಿಸ್ತಿದ್ಲು, ವಿನುತಕ್ಕ ಈ ಕಡೆ ಬದಲಿಸಿ. ನಾನ್ ಹಿಂಗ್ ಇಷ್ಟಪ್ಪ ಇದ್ದೀನಿ ಗೊತ್ತಲ್ಲ ನಿಮ್ಗೆ, ಹಿಂಗ್ ಮಲ್ಕೊಂಡು ಫುಲ್ ಬೇನು ಅಂತಿದೆ.
ಛೇ, ಹಿಂಗಾಗ್ಬಾರ್ದಾಗಿತ್ತು ಶ್ರುತಿ ಅವರೇ.
ಬೆಳಗ್ಗೆ ಎದ್ದಿ ತಲೆ ಸ್ನಾನ ಮಾಡಿ ನೀರ್ ತಗೊಂಡ್ ಬಂದು ಎಲ್ಲ ಆಗಿ ಮತ್ತೆ ಹೋಗಿ ರೆಡಿ ಬಂದಿದ್ದೀವಿ ಗೈಸ್, ನಿದ್ದೆ ಬರ್ತೈತೆ.
ಹಿಂಗಾಗ್ಬಿಟ್ಟಿದ್ದೀರಾ. ಮಲಿಕಳಿ ಆಯ್ತು, ಎಷ್ಟು ಮಾತಾಡ್ತಿದ್ದೀರಾ?
ಇವ್ರು ಹೋಗ್ತಾ ಇಲ್ಲ, ನಾನು ಅದೇ ಹೇಳ್ತಾ ಇದ್ದೀನಿ, ಒಂದು ಚಾಪೆ ಕೊಟ್ರೆ ಮಲ್ಕೋಬೋದು.
ಯಾವ ಜಾಗದಲ್ಲಿ ಮಲ್ಕೋಬೇಕು ಅಂತಿದ್ರೆ ಈ ಜಾಗದಲ್ಲಿ.
ಗೃಹ ಪ್ರವೇಶ ಎಲ್ಲ ಮುಗ್ದಿ ಇವಾಗ ಕೊನೆ ಹಂತದಲ್ಲಿ ದಿಗಂತ್ಗೆ ಕೇಕ್ ಕಟ್ ಮಾಡಿಸ್ತಾ ಇರೋದು. ನನ್ಗಂತೂ ಫುಲ್ ತಲೆನೋವು ಬಂದ್ಬಿಟ್ಟಿತ್ತು. ನಾನು ಒಂದ್ ಕಡೆ ಕುತ್ಕೊಂಡ್ಬಿಟ್ಟಿದ್ದೆ ಹೋಗ್ಬಿಟ್ಟು, ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳಿ. ಇವಾಗ ನನ್ನ ಮಗಳೇ ಅವಳ ಫೋನಲ್ಲಿ ವಿಡಿಯೋ ಮಾಡ್ಕೊಂಡ್ ಬಂದಿದ್ಲು. ಕಳ್ಸಿದ್ದೆ ನಾನು ವಿಡಿಯೋ ಮಾಡ್ಕೊಂಡ್ ಬಾ ಅಂತ ಹೇಳ್ಬಿಟ್ಟು. ಇವತ್ತು ದಿಗಂತ್ ಬರ್ಡೇ ಆಗಿರೋದ್ರಿಂದ ಅವನಿಗೆ ಕೇಕ್ ಕಟ್ ಮಾಡಿಸ್ತಾ ಇದ್ರು. ಹಾಗೆ ರಿಷಬ್ ಬರ್ಡೇ ಮತ್ತೆ ದ್ರುಪದದ್ದು ಕೂಡ ಬರ್ಡೇ ಆಗೋಗಿತ್ತು. ಎಲ್ರದ್ದು ಮೂರ್ ಜನದ್ದು ಸೇರಿಸಿ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಒಂದ್ ಎರಡ್ ಮೂರ್ ಕೇಕ್ನ ತಗೊಂಡ್ ಬಂದಿದ್ರು. ಅದನ್ನೆಲ್ಲ ಇವಾಗ ಅರೇಂಜ್ ಮಾಡಿ ಕಟ್ ಮಾಡಿಸ್ತಾ ಇದ್ದಾರೆ. ಫೈನಲ್ ಆಗಿ ವೀಣಾಕಾರ್ ಮನೆ ಗೃಹ ಪ್ರವೇಶ ತುಂಬಾ ಚೆನ್ನಾಗಿ ಖುಷಿ ಖುಷಿಯಿಂದ ಆಯ್ತು. ಇವಾಗ ಕೇಕ್ ಕಟ್ ಮಾಡ್ಸಿದ್ಮೇಲೆ ನಾವು ಎಲ್ರು ನಮ್ಮ ಮನೆಗಳಿಗೆ ಹೊರಡ್ತಾ ಇದೀವಿ. ಯಾಕಂದ್ರೆ ಗೃಹ ಪ್ರವೇಶ ಸಂಡೇ ಇದ್ದಿದ್ದು, ಸೋಮವಾರ ರಜಾ ಇರ್ಲಿಲ್ಲ ಅಲ್ವಾ, ಅದಕ್ಕೆ ಭಾನುವಾರನೇ ಮತ್ತೆ ರಿಟರ್ನ್ ನಾವು ಬೆಂಗಳೂರಿಗೆ ಬರ್ಬೇಕಾಗಿತ್ತು. ಅದಕ್ಕೆ ಬೇಗ ಕಟ್ ಮಾಡಿಸಿ ಎಲ್ಲ ಬೇಗ ಬೇಗ ಹೊರಡ್ತಾ ಇದೀವಿ.
ಇವಾಗ ಫಂಕ್ಷನ್ ಎಲ್ಲ ಮುಗ್ದಿದೆ, ನಮಗೆ ಟಯರ್ಡ್ ಆಗಿದ್ದೀವಿ ಸ್ವಲ್ಪ. ನಮ್ಮ ತಿಪ್ಪು ನೋಡಿ ಇಲ್ಲಿ.
ಇದಾಗ್ಬಿಟ್ರೆ ಸರಿ.
ಇಲ್ಲಿ ಡ್ರೆಸ್ is western dress.
ನಾನು ಹಾಕೊಂಡಿದ್ದೆಲ್ಲ
ಇದು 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 ಎಲ್ಲ ಟ್ರೆಡಿಷನಲ್ ಇದೆ.
ಇದೆಲ್ಲ.
ಇದೆಲ್ಲ ಟ್ರೆಡಿಷನಲ್. ಇವಾಗ ಇದಕ್ಕೂ ಇದಕ್ಕೂ ಮ್ಯಾಚ್ ಆಗ್ತಿಲ್ಲ.
Setting a new trend.
New trend set ಮಾಡ್ತಿದ್ದಾಳೆ. ಎಸ್, ನಾವು ಎಸ್, ನಮಗೂ ಇದಕ್ಕೂ ಇದಕ್ಕೂ ಮ್ಯಾಚ್ ಆಗ್ತಿಲ್ಲ, ಏನು ಮಾಡೋದು ಇವಾಗ?
ತೋರಿಸಿ, ಇದಕ್ಕೂ ಇದಕ್ಕೂ ಮ್ಯಾಚ್.
ಬರೀ ಕಿವಿಲಿ ಮನೆಗೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಹಾಕೊಂಡಿದ್ದೀನಿ. ಗೃಹ ಪ್ರವೇಶದ ಮನೆಯಿಂದ ಬರೀ ಕಿವಿಲಿ ಹೋಗ್ಬಾರ್ದು ಅಂತ ಹಾಕೊಂಡಿದ್ದೀನಿ. ನಮ್ಮ ಬಾಸ್ ಬರ್ತಾ ಇದ್ದಾರೆ.
ನಮ್ 6 ಫೀಟ್.
6 ಫೀಟ್, ನಮ್ಮ 6 ಫೀಟ್ ಬರ್ತಾ ಇದ್ದಾರೆ. ಇವಾಗ
ನಾವು 3 ಫೀಟ್ ಹಿಂಗೆ, ನಮ್ದು ಕಾಂಬಿನೇಷನ್ ಹಿಂಗಿದೆ.
ಕಾಂಬಿನೇಷನ್.
ಇವಳು ಫಸ್ಟ್ ಇಯರ್ ಇಂಜಿನಿಯರಿಂಗ್, ನಾನು 8th standard.
S.
ಇಲ್ಲಿ ಇವಳು ಅನ್ಕೊಂಡು ಯಾವ್ದೋ ಹುಡುಗಿ ಹೊಡೆಯಕ್
ಹೊಡಿಬೇಕಿತ್ತು.
ಬಾಟ್ಲ್ ಹಿಂಗ್ ನುಗ್ತಿರುತ್ತೆ ಹುಡುಗಿ.
ಬಿಡ್ಬೇಕಿತ್ತು ಅಂತ. ಇವಾಗ ನಾವೆಲ್ಲ ಮನೆಗೆ ಹೋಗ್ತಾ ಇದೀವಿ. ನಾವು ತುಂಬಾ ಟೈರ್ಡ್ ಆಗ್ಬಿಟ್ಟಿದೀವಿ, ತಲೆ ಎಲ್ಲ ನೋವ್ತೈತೆ ನಮಗೆ.
ಆಸ್ ಯೂಶುವಲ್ ತಲೆನೋವು.
ಆಸ್ ಯೂಶುವಲ್ ತಲೆನೋವು, ಏನು ಮಾಡಂಗಿಲ್ಲ. ಇವಾಗ ನಾವೆಲ್ಲ ಹೊಸ ಡ್ರೆಸ್ ಹಾಕೊಂಡು, ಎಲ್ಲಾರ ಬ್ಯಾಗು ನಾನು ನೇತಾಕೊಂಡಿದ್ದೀನಿ ಇವಾಗ ಎಲ್ಲ.
ಎಲ್ಲರದ್ದು ಎಲ್ಲಮ್ಮ ಒಂದು.
ಇಲ್ಲಿ ನಿಮ್ಮ ಅಮ್ಮಂದು.
ಅಯ್ಯೋ.
ಮತ್ತೆ ಯಾರ್ದಿದು? ನಿಮ್ಮ ಅಮ್ಮನೇ ಕೊಟ್ಟಿದ್ದು.
This is ನಮ್ಮಮ್ಮಂದು.
ಇದ್ಯಾರ್ದು ಮತ್ತೆ?
ಎಸ್, ಇದು ಯಾರ್ದೋ ಬ್ಯಾಗ್ನ ತಕೊಂಡ್ಬಂದಿದ್ದೀನಿ, ನನಗೆ ಗೊತ್ತಿಲ್ಲ.
ಗೈಸ್, ಗೊತ್ತಿಲ್ಲ, ಅದು is called ಕಳ್ತನ.
ಇಲ್ಲ, ನಿಮ್ಮ ಅಮ್ಮನೇ ಕೊಟ್ಟಿದ್ದು ನೇತಕೊಂತ. ಏಯ್, ಮೇಲಕ್ಕೆ ಯಾಕಾಗ್ತೆ ಕರ್ಚಿಫು?
ಅತ್ತೆ, ಒಳಗೆ ಏನಿದೆ ನೋಡಿ, ವ್ಯಾಲ್ಯೂಬಲ್ ಇದ್ರೆ ಅದು ನಮ್ದೇ.
ಇಲ್ಲ ಅಂದ್ರೆ ಇವಾಗ ನಾವೆಲ್ಲ ಹೊರಡ್ತಾ ಇದೀವಿ. ತಲೆ ಸಿಕ್ಕಾಪಟ್ಟೆ ನೋವ್ತಾ ಇದೆ. ತಲೆ ನೋವು ಯಾವಾಗ ಬಿಡುತ್ತೋ ಗೊತ್ತಿಲ್ಲ. ಇವಾಗ ಹೊರಡ್ತಾ ಇದೀವಿ ನಾವು. ಎಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಆಯಿತಾ? ಯಾಕೆ ಅಂದರೆ ಈ ವ್ಲಾಗ್ ಎಡಿಟ್ ಮಾಡಿ ಹಾಕೋಷ್ಟೊತ್ತಿಗೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಅದಕ್ಕೆ ಇಲ್ಲಿಗೆ ಮುಗಿಸಿ ನೆಕ್ಸ್ಟ್ ಹೊಸ ವ್ಲಾಗ್ನ ಶುರು ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.